Hi, welcome to Dhruvivlogs. ನಾನು ವಿಜಯಲಕ್ಷ್ಮಿ. ನಾನು ನೈಟಿಂದ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತೆಲ್ಲ ನನ್ನ ಮಗಳದ ಅಡುಗೆ ಮನೆಯಲ್ಲಿ ಕಾರ್ಬಾರ್ ರೀ. ಯಾಕಂದರೆ ನನ್ನ ಕೈ ಸ್ವಲ್ಪ ನೋವಿರೋದ್ರಿಂದ ನನಗೇನು ಅಡುಗೆ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ನನ್ನ ಮಗಳು ನಾಳೆ ನಾಗರ ಪಂಚಮಿ ಇರೋದಕ್ಕೆ BesanUndi ಮಾಡಾಕತ್ತಾಳ್ರಿ. ಈಗ ಬೇಸನ್ ಉಂಡೆಗೆ ಒಂದು ಅರ್ಧ ಕಪ್ನಷ್ಟು ತುಪ್ಪ ತೊಗೊಂಡು ಅದಕ್ಕೆ 2 ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡು ಹುರ್ಕೊಳಕತ್ತಾಳ್ರಿ. ತುಪ್ಪದ ಜೊತೆ ಹೊಂದ್ಕೊಳ್ಳೋ ಹಂಗೆ ಕಡಲೆ ಹಿಟ್ಟನ್ನ ಹುರ್ಕೋಬೇಕ್ರಿ. ಆದಷ್ಟು ಗಂಟಿರ್ಲಾರ್ದಂಗೆ ಹುರ್ಕೋಬೇಕ್ರಿ. ಈ ಗಂಟಿರ್ಲಾರ್ದಂಗೆ ಹುರ್ಕೊಂಡ್ವಿ ಅಂದ್ರೆ ನಮಗೆ ಉಂಡೆ ಮಾಡೋ ಮುಂದೆ ನೀಟಂಗೆ ಬರುತ್ತೆ ರೀ. ಇದು ಹುರ್ಕೊಂಡು ಆದಮೇಲೆ ಇದನ್ನು ಒಂದು ಸೈಡ್ ಎತ್ತಿಟ್ಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಒಂದು ಜಾರ್ ತೊಗೊಂಡು 2 ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡು ಒಂದು 4 ಏಲಕ್ಕಿ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಕ್ಕರೆ ಪುಡಿನೂ ಆತ್ರಿ. ಈಗ ಆಗಲೇ ಆರಕ್ಕಂತ ಇಟ್ಟಿತ್ತಲ್ರಿ, ಅದನ್ನು ಈಗ ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಆಮೇಲೆ ಇದು ಸಕ್ಕರೆ ಪುಡಿ ಏನು ಮಾಡಿಟ್ಟಿವಲ್ರಿ, ಆ ಸಕ್ಕರೆ ಪುಡಿನ ಅದಕ್ಕೆ ಹಾಕಿ ಚಮಚ ತೊಗೊಂಡು ಚೆಂದಂಗೆ ಕಲಸ್ಕೋಬೇಕ್ರಿ. ನಮಗೆ ಚಮಚ ಎಲ್ಲ ಕಲ್ಸೋಕ್ಕಾಗಲಿಲ್ಲ ಅಂದ್ರೂ ಕೈಲೇ ನೀಟಂಗೆ ಕಲಸ್ಕೋಬೇಕ್ರಿ.
ನನ್ಗೆ.
ನನ್ನ ಮಗಳು ಈ BesanUndi ಮಾಡಕತ್ತಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಎಲ್ಲರ ಮನೆಗೂ ಒಂದು ಹೆಣ್ಮಗು ಇರ್ಬೇಕ್ರಿ. ಹೆಣ್ಮಕ್ಳು ಇದ್ರೇ ಮನೆ ತಣ್ಣಗೆ ಇರ್ತೈತಿ ಅಂತಾರೆ ರೀ. ಹಾಗಾಗಿ ನನ್ನ ಮಗಳು ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತೆ ರೀ. ನನಗೆ ಸ್ವಲ್ಪ ಆರಾಮಿಲ್ಲ ಅಂದ್ರೂ ತಾನೇ ನಿಂತು BesanUndi ಮಾಡಾತ್ತಳ್ರಿ. ಆಮೇಲೆ ಇನ್ನು ಉಳ್ಕದ ಉಂಡಿನೂ ನಾನು ಮಾಡ್ತೀನಿ ಮಮ್ಮಿ ಅಂತ ಹೇಳಿದು ಮಾಡಾತ್ತಳ್ರಿ. ಹಾಗಾಗಿ ನನಗೆ ಭಾಳ ಖುಷಿ ಐತಿ.
ಯಾರ್ಯಾರಿಗೆಲ್ಲ ಹೆಣ್ಮಕ್ಳಂದ್ರೆ ಭಾಳ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿರಿ. ನನಗಂತೂ ಹೆಣ್ಮಗು ಅಂದರೆ ಭಾಳ ಇಷ್ಟ. ಅದರಲ್ಲೂ ನನ್ನ ಮಗಳ ಮೇಲೆ ನನಗೆ ಭಾಳ ಅಂದ್ರೆ ಭಾಳ ಗೌರವ ಜಾಸ್ತಿ ಐತ್ರಿ. ಈಗ ಅದನ್ನು ಒಂದು ರೌಂಡ್ ಮಿಕ್ಸಿ ಹಾಕೊಂಬರಣ್ರಿ. ಯಾಕಂದ್ರೆ ಅದು ಸಕ್ಕರೆ ಮತ್ತು ಅದು ತುಪ್ಪ ಎಲ್ಲ ಮಿಕ್ಸ್ ಆಗುತ್ತಲ್ರಿ, ಕಟ್ಟಕ್ಕೆ ನಮಗೆ ನೀಟಂಗೆ ಬರುತ್ತೆ. ಹಾಗಾಗಿ ಒಂದೇ ರೌಂಡ್ ಮಿಕ್ಸಿಗೆ ಹಾಕೋತೀವಿ ರೀ. ಈಗ ಒಂದು ಸ್ವಲ್ಪ ತುಪ್ಪ ತೊಗೊಂಡು ಆ ಮಿಶ್ರಣ ಏನಿರ್ತೈತಲ್ಲ ಅದನ್ನ ತೊಗೊಂಡು ಉಂಡೆ ಮಾಡ್ಕೋಬೇಕ್ರಿ. ಉಂಡೆ ಮಾಡೋ ಮುಂದೆ ಆ ಹದ ನಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತೆ ರೀ. ನೋಡ್ಕೊಂಡು ಉಂಡೆ ಮಾಡಿರಿ. ಈಗ ನೋಡಿರಿ ನೀಟಂಗೆ BesanUndi ಬರಕತ್ತಾವ್ರಿ. ಈಗ ಒಂದೊಂದು ಒಂದೊಂದು ಉಂಡೆ ಮಾಡಿ ಎತ್ತಿಟ್ಬಿಡೋಣ್ರಿ. ಈ BesanUndi ಸಣ್ಣ ಮಕ್ಕಳಿಂದ ಹಿಡಿದು ಹಲ್ಲಿರ್ಲಾರ್ದವ್ರು ಮುದುಕರಿಗೂ ಭಾಳ ಇಷ್ಟ ಆಕ್ಕವ್ರಿ. ಯಾಕಂದ್ರೆ ಇವು ಬಾಯಾಗಿಟ್ರೆ ಕರಗಿ ಬಿಡ್ತಾವ್ರಿ, ಕಡಿಬೇಕನ್ನಂಗಿಲ್ಲ ಏನಿಲ್ಲ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವ್ರಿ. ನೋಡಿರಿ ನನ್ನ ಮಗಳು ಮಾಡಿದ್ದು BesanUndi, ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿರಿ. ಆಮೇಲೆ ಮರುದಿನ ಬೆಳಿಗ್ಗೆ ನಾಗರ ಪಂಚಮಿ ಇತ್ತಲ್ರಿ, ಬೆಳಿಗ್ಗೆಯಿಂದನ ಸ್ಟಾರ್ಟ್ ಮಾಡ್ಯಾಳ್ರಿ ಕೆಲಸ ಮಾಡೋಕೆ. ಬೆಳಿಗ್ಗೆ ಕಸ ಗುಡಿಸಿ ರಂಗೋಲಿಯಿಂದ ಜಳಕ ಮಾಡಿ ಈಗ ದೇವ್ರ ಪೂಜೆ ಮಾಡತ್ತಾಳ್ರಿ. ಎಲ್ಲ ದೇವ್ರ ಸಾಮಾನನ್ನು ಪೂಜೆ ಸಾಮಾನು ಎಲ್ಲ ತೊಳ್ಕೊಂಡು ದೇವ್ರ ಮುಂದೆ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡತ್ತಾಳ್ರಿ. ಇದೆಲ್ಲ ನೋಡಿಬಿಟ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ನಮಗೆ ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ಗಂಡ್ಮಕ್ಳು ಮನೆ ಹೊರಗಿನ ಕೆಲಸ ಮಾಡ್ತಾರೆ ರೀ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಮನೆ ಒಳಗಿನ ಏನೇ ಕೆಲಸ ಇದ್ರೂ ಒಂದು ಹೆಣ್ಮಗು ಅಂತ ಮನ್ಯಾಗ ಇದ್ರನ ಅದು ಲಕ್ಷಣ ರೀ. ಮನೆ ತುಂಬ ಹೆಣ್ಮಗು ಓಡಾಡ್ತಾ ಇದ್ರೂ ಅದೊಂದು ರೀತಿ ಚಂದ ರೀ. ಎಲ್ಲ ಹಬ್ಬ ಹರಿದಿನಕ್ಕೂ ಹೆಣ್ಮಗು ನಕ್ಕೊಂತ ಮನ್ಯಾಗಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಈಗ ನನ್ನ ಮಗಳು ದೇವ್ರ ಮನೆ ಮುಂದೆ ಹೊಸ್ಲಿ ಮುಂದೆ ರಂಗೋಲಿ ಹಾಕಾಕತ್ತಾಳ್ರಿ. ಇದು ಆದ ತಕ್ಷಣ ಪೂಜೆ ಕುತ್ಕೋತಾಳ್ರಿ. ಈಗೆಲ್ಲ ದೇವ್ರ ಮನೇನ ಪೂಜೆ ಸಾಮಾನೆಲ್ಲ ನೀಟಂಗೆ ಹಂಗೆ ತೊಳೆದು ಆಮೇಲೆ ಎಲ್ಲ ದೇವ್ರಿಗೂ ಪೂಜೆ ಮಾಡಿ ಹೂವು ಏರಿಸಿ, ಆಮೇಲೆ ಬಿಲ್ಪತ್ರೆ ಇದ್ದವ್ರಿಗೆ ಸ್ವಲ್ಪ ಬಿಲ್ಪತ್ರೆನೂ ಏರಿಸಿ ನಮಸ್ಕಾರ ಮಾಡಿ ಪೂಜೆ ಮುಗಿಸಿದ್ಲು ರೀ. ನೋಡಿರಿ ನನ್ನ ಮಗಳು ಪೂಜೆ ಮಾಡಿದ್ದು ಹಿಂಗೈತಿ. ಹಂಗೆ ಎಡಿಗೆ ಅಂತ ಅಳ್ಳಿಟ್ಟು ಮಾಡಬೇಕಾಗಿತ್ತು ರೀ. ಹಾಗಾಗಿ ಅಳ್ಳಿಟ್ಟು ಮಾಡೋ ಸಲುವಾಗಿ ಒಂದು ಬಾಣಲೆ ಒಳಗೆ ಬೆಲ್ಲ ಕರಗಿಸಕ್ಕಿಟ್ಟಾಳ್ರಿ. ಕರಗಿಸಿ ಅದು ಬೆಲ್ಲ ಸ್ವಲ್ಪ ಆಣ ಬರೋವರೆಗೂ ಕರಗಿಸಾತಳ್ರಿ. ಅಷ್ಟೇನು ಏರ್ ಆಣನೂ ಬೇಕಾಗಿಲ್ಲ, ಒಂದು ಮಟ್ಟಿಗೆ ಸಾಕು. ಒಂದು ಎಳೆ ಪಾಕ ಅಂತಾರಲ್ಲ ಹಂಗೆ ಬಂದರೆ ಸಾಕು. ಆ ರೀತಿ ಮಾಡ್ಕೊಳಕತ್ತಾಳ್ರಿ.
ಇಷ್ಟು ಸಣ್ಣ ವಯಸ್ಸಿಗೆ ಇಷ್ಟೆಲ್ಲ ಮಾಡೋದು ಭಾಳ ದೊಡ್ಡದೈತ್ರಿ. ಇದನ್ನ ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ರೀ. ಈಗ ಆಣ ನೋಡಾತಳ್ರಿ, ಅದು ಒಂದೆಳೆ ಪಾಕ ಬಂದೈತೆ ಇಲ್ಲ ಅಂಥೇಳಿ. ಈಗ ಬಂದೈತ್ರಿ. ಅದಕ್ಕೆ ಅಳ್ಳಿಟ್ಟಿಂದ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಆ ಹಿಟ್ಟನ್ನ ಹಾಕಾಕತ್ತಾಳ್ರಿ. ಆ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕೆಲವೊಂದಿಷ್ಟು ಜನ ಅದನ್ನು ಮಿಕ್ಸ್ ಮಾಡಿ ಹಂಗೆ ಇಟ್ಬಿಡ್ತಾರೆ ರೀ. ಒಂದು ಬಾಕ್ಸಿಗೆ ಹಾಕಿ ಇಲ್ಲಾಂದ್ರೆ ಒಂದು ಪ್ಲೇಟ್ನಾಗ ಹಾಕಿ ಹಂಗೆ ನಾದಿ ಇಟ್ಬಿಡ್ತಾರೆ ರೀ. ಕೆಲವೊಂದಿಷ್ಟು ಜನ ಅದನ್ನು ಉಂಡೆ ಟೈಪನ್ನು ಮಾಡ್ತಾರೆ. ನಾವು ಅದನ್ನು ಉಂಡೆ ಟೈಪ್ ಮಾಡ್ತೀವಿ ರೀ. ಅದು ಸ್ವಲ್ಪ ಹೊತ್ತು ಬಿಟ್ರೂ ಅದು ಗಟ್ಟಿ ಆಗಿಬಿಡ್ತೈತೆ ರೀ. ಹಾಗಾಗಿ ಎಲ್ಲ ಚೆಂದಂಗೆ ಮಿಕ್ಸ್ ಮಾಡಿಕೊಂಡು ಆಗ ಉಂಡೆ ಕಟ್ಕೋತಾಳ್ರಿ. ನೋಡಿರಿ, ಅದು ಸ್ವಲ್ಪ ಬಿಸಿ ಇದ್ರೂ ಅಷ್ಟಿಷ್ಟು ಅಷ್ಟಿಷ್ಟು ತೊಗೊಂಡು ಉಂಡೆ ಮಾಡಾಕತ್ತಾಳ್ರಿ. ಹಿಂಗೆ ಮಕ್ಳು ಇದ್ಬಿಟ್ರೆ ನಮ್ಗೆ ಯಾವುದೇ ಚಿಂತೆನೂ ಇರಂಗಿಲ್ಲ ರೀ. ಯಾಕಂದ್ರೆ ಮನೆ ಕೆಲಸನೂ ಮಾಡ್ಕೊಂಡು ಹೋಗ್ತಾರೆ, ಓದಿನೂ ಓದ್ತಾರೆ. ಅದರಲ್ಲೂ ಹೆಣ್ಮಕ್ಳಂದ್ರೆ ಅದ್ರ ಒಂದು ಹೆಜ್ಜೆ ಮುಂದನ ಅನ್ಕೋಬೋದು ರೀ. ಈಗ ನೋಡಿರಿ, ಅಳ್ಳಿಟ್ಟು ಉಂಡೆ ರೆಡಿ ಆಗ್ಯಾವ. ಈ ಥರದ ವ್ಲಾಗ್ ನಿಮಗೆ ಯಾರಿಗಾದರೂ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಲೈಕ್ ಮಾಡಿರಿ. ಈಗ ಇಲ್ಲಿ ನಾಗಪ್ಪನ ಕಟ್ಟೆ ಪೂಜೆ ಮಾಡಕ್ಕೆ ಬಂದೇವ್ರಿ. ಅದು ಎಲ್ಲೆಲ್ಲಿ ನಮ್ಮ ಹಿತ್ತಲ್ದಾಗನ ನಾಗಪ್ಪನ ಕಟ್ಟೆ ಐತ್ರಿ. ಹಾಗಾಗಿ ಎಲ್ಲ ಎಡೆ ಹಿಡಿದು ಅದನ್ನು ಪೂಜೆ ಮಾಡಿ ಲಾಸ್ಟಿಗೆ ನಾನು ನನ್ನ ಮಗಳು ಇಬ್ಬರು ಕೂಡಿ ನಾಗಪ್ಪಗೆ ಹಾಲು ಹಾಕಿದ್ವಿ ರೀ. ಹಿಂಗಿತ್ತು ನೋಡ್ರಿ ನಮ್ದು ಇವತ್ತಿನ ದಿನ. ನಿಮಗೆ ಯಾರಿಗಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ ರೀ.